ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಲೋಕಸಭಾ ಚುನಾವಣಾ ಪ್ರಚಾರ ಆಂದೋಲನ ಸಭೆಗೆ BJP ಪಕ್ಷದ ಅಭ್ಯರ್ಥಿಯಾದ ಆರ್ ಬಾಲರಾಜು ಸೇರಿದಂತೆ ಪಕ್ಷದ ಹಿರಿಯ ಮುಖಂಡರು ಆಗಮಿಸಲಿದ್ದು, ಕ್ಷೇತ್ರದಲ್ಲಿನ BJP ಪಕ್ಷದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರುಗಳನ್ನು ಸಭೆಗೆ ಕರೆತರುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿರುತ್ತದೆ ಎಂಬುದಾಗಿ ಚಾಮರಾಜನಗರ ಜಿಲ್ಲಾ BJP ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸಿ ಎಸ್ ನಿರಂಜನ್ ಕುಮಾರ್ ಅವರು ಈ ದಿನ ಗುಂಡ್ಲುಪೇಟೆ ತಾಲೂಕಿನ ಸಿಎಂಎಸ್ ಕಲಾಮಂದಿರದಲ್ಲಿ ಕರೆಯಲಾಗಿದ್ದ BJP ಪಕ್ಷದ ಕಾರ್ಯಕರ್ತರ ಮುಖಂಡರ ಸಭೆಯಲ್ಲಿ ತಿಳಿಸಿರುತ್ತಾರೆ.
ಅದಕ್ಕೆ ಆದ ಪಕ್ಷದ ಮುಖಂಡರುಗಳು ಆ ಕೆಲವ್ರನ್ನ ಮುಖಂಡರುಗಳನ್ನ ಅಲ್ಲಿ ನಿಯೋಜನೆ ಮಾಡಿ ಅಲ್ಲಿ ಒಂದು ಜವಾಬ್ದಾರಿನ ತಗೊಂಡಾಗ ಸ್ವಲ್ಪ ಕೆಲಸ ಕಾರ್ಯ ಒಂದು ಗೆಲುವಿಗೆ ಅನುಕೂಲ ಆಗುತ್ತೆ. ಯಾವುದೇ ಚುನಾವಣೆ ಸಹ ನೀವೆಲ್ಲ ಯಾವುದೇ ಒಂದು ಸಹಕಾರ ಸಂಘ ಇರ್ಬೋದು, ಡೈರಿಗಳಿರ್ಬೋದು, ಇನ್ಯಾವುದೇ ಇದ್ರೂ ದಯವಿಟ್ಟು ಪಕ್ಷ ವೇದಿಕೆಯಲ್ಲಿ ಚರ್ಚಿಸಿ ಮುಂದಿನ ಒಂದು ಚುನಾವಣೆಗೆ ನಾವೆಲ್ಲ ಕಾರ್ಯಪ್ರವೃತ್ತರಾಗಿ ಪ್ರತಿಯೊಬ್ಬರು ಆ ಒಂದು ಚುನಾವಣೆಯಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಮುಂದಾಗೋಣ. ಏನು ಐದನೇ ತಾರೀಕು ಇಪ್ಪತ್ತೈದು ತಾರೀಕು ಬಾಲರಾಜ್ ಅವರು ಬರ್ತಾ ಇದ್ದಾರೋ ಅವರ ಒಂದು ಆ ಕಾರ್ಯಕ್ರಮಕ್ಕೆ ಇದು ಮೊದಲನೇ ಕಾರ್ಯಕ್ರಮದಿಂದ ನಮ್ಮ ಟೋಟಲ್ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಏನು ಉತ್ಸುಕರಾಗಿ ಏನು ಒಂದು ಟಾನಿಕ್ ಕೊಟ್ಟ ರೀತಿ ನಮ್ಮ ಕಾರ್ಯಕರ್ತರ ಮುಖಂಡರುಗಳಿಗೆ ಇದೇ ಮೊದಲನೇ ದೊಡ್ಡದಾದ ಕಾರ್ಯಕ್ರಮ ಆಗೋದ್ರಿಂದ ಇದನ್ನು ಹೆಚ್ಚಿನ ಸ ಜನಸಂಖ್ಯೆ ತೋರಿಸಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಪ್ರತಿ ಗ್ರಾಮಕ್ಕೆ ಹೋಗಿ ಒಂದು ಚುನಾವಣೆ ಗೆಲ್ಲಿಸೋದಕ್ಕೆ ನೀವು ನಾವು ನೀವೆಲ್ಲ ಕಾರಣಕರ್ತರಾಗೋಣ ಅಂತೇಳಿ ಈ ಒಂದು ಸಭೆಯಲ್ಲಿ ಮಾತಾಡೋ ಅವಕಾಶ ಕೊಟ್ಟಂತ.
ಇದು ಒಂಥರ ಮಹಾಯುದ್ಧನೇ. ಇವತ್ತು ಎಷ್ಟು ನಮ್ಮ ಮನೆ ಮುಖ್ಯ ಅಂತೀವೋ ದೇಶನೂ ಅಷ್ಟೇ ಮುಖ್ಯ. ಇವತ್ತು ಎಲ್ಲ ಪ್ರಧಾನಮಂತ್ರಿ ಮೋದಿಯವ್ರನ್ನೇ ಆಗಬೇಕು ಅಂತೆಲ್ಲ ಕೇಳ್ತಾರೆ. ನೀವು ಕೂಲಿ ಮಾಡೋರು ಕೇಳಿ, ಆಟೋ ಡ್ರೈವರ್ ಕೇಳಿ, ಯಾರನ್ನಾರು ಕೇಳಿ, ಈ ಮುಸ್ಲಿಮ್ಸ್ ಕೇಳಿ, ತಿಳುವಳಿಕೆ ಇರೋ ಅಂಥ ಬುದ್ಧಿಯ ಮುಸ್ಲಿಂ ಕೇಳಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಯಾಕೆ ಪ್ರಧಾನಮಂತ್ರಿ ಆಗಬೇಕು ಮೋದಿಯವರು ನನ್ನ ನಾವು ಹೇಳ್ಬೇಕಾಗಿದೆ. ಇವತ್ತು ನಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಹೋದ ಬಾರಿ ಯಾವ ರೀತಿ ಅಧಿಕಾರ ಹಿಡೀತು ಎಲ್ಲರಿಗೂ ಗೊತ್ತಿರಬೇಕು. ಬಟ್ ಅದು ಹೇಳ್ಬೇಕಾಗಿದೆ ನಮೀಗ. ಏನಿವತ್ತು ಮಂಚೂಣಿ ನಮ್ಮ BJP ಕಾರ್ಯ ಏನಿದ್ರೆ ಇವತ್ತು ಕಾಂಗ್ರೆಸ್ ಯಾವ ಥರ ಅಧಿಕಾರ ತಗೊಳ್ತಾರೋ ಅಂತ ಯಾವ ಏನಾಗಿದೆ, ಅಧಿಕಾರ ಕೊಟ್ಟ ಮೇಲೆ ಇವತ್ತು ವ್ಯವಸ್ಥೆಗಳೆಲ್ಲ ಅವ್ಯವಸ್ಥೆ ಏನಾಗಿದೆ ಅದು ಹೇಳ್ಬೇಕಾಗಿದೆ. ಇಲ್ಲಿ ನಮ್ಮಲ್ಲೇನಾಗಿದೆ, ಈ ನಮ್ಮ ಚಾಮರಾಜ ಜಿಲ್ಲೆ ಜಿಲ್ಲೆ ಭಾಳ ಹಿಂದುಳಿದಂಥ ಭಾಳ ತಾಲೂಕು. ಬಟ್ ಅದರಲ್ಲೂ ಭಾಳ ಬ್ಯಾಕ್ವರ್ಡು, ಭಾಳ ಹಿಂದೆ ಭಾಳ ಹಿಂದೆ ಇರೋದ್ರಿಂದ ಈ ದೇಶ ಅಂದರೆ ಏನು, ಮೋದಿಯವರು ಯಾಕೆ ಪ್ರಧಾನಮಂತ್ರಿ ಆಗಬೇಕು, ಯಾಕೆ ನಾವು ಪಾರ್ಲಿಮೆಂಟಲ್ಲಿ ಬಿ ಜೆ ಪಿಗೆ ಓಟ್ ಹಾಕಬೇಕು ಅನ್ನೋದನ್ನ ನಾವು ತಿಳಿಸ್ಬೇಕಾಗಿದೆ. ಇವತ್ತು ನಾವು ಉಗ್ಯೋ ಅಂದ್ಕೊಳ್ಳೋದು ಪ್ರಯೋಜನ ಆಗಲ್ಲ. ಉಗ್ಯೋ ಅಂತೇಳಿ ಇವತ್ತು ನಾವು.
ಆದಮೇಲೆ ಎಲ್ಲ ತಾಲೂಕಿನ ಕೇಂದ್ರಗಳಿಗೆ ಅವರು ಭೇಟಿ ಕೊಡ್ತಾ ಇದ್ದಾರೆ.
ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅದು ಸಮಾವೇಶ ಮಾಡಬೇಕು, ಇಲ್ಲಿ ಕಾರ್ಯಕರ್ತರ ಸಭೆಗಳನ್ನ ಮಾಡಬೇಕು ಅಂತೇಳಿ. ಯಾಕೆಂದರೆ ಲೋಕಸಭಾ ವ್ಯಾಪ್ತಿ ಅಂತಂದರೆ ನಿಮ್ಗೆ ಗೊತ್ತಿದೆ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತದೆ. ಅಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರ ಅಂತಂದರೆ ಎರಡು ಸಾವಿರ ಬೂತ್ಗಳು. ಈ ಲೋಕಸಭೆಗೆ ಬರೋದು ಎರಡು ಸಾವಿರ ಬೂತ್ಗಳು. ಹಾಗಾಗಿ ಅಭ್ಯರ್ಥಿ ಎಲ್ಲ ಬೂತ್ಗಳಿಗೂ ಹೋಗ್ಲಿಕ್ಕಾಗಲ್ಲ, ಎಲ್ಲ ಗ್ರಾಮಗಳಿಗೂ ಬರ್ಲಿಕ್ಕಾಗಲ್ಲ. ಅವರು ಕೆಲವು ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತಿ ಕೇಂದ್ರಗಳಿಗೆ ನೆಕ್ಸ್ಟ್ ಹಂತದಲ್ಲಿ ಬರೋ ಥರದಲ್ಲೂ ಅದೊಂದು ಯೋಜನೆ ಇದೆ. ಅದು ಪ್ರಮುಖವಾಗಿ ಮೊದಲನೇದಾಗಿ ಅವರು ಅಭ್ಯರ್ಥಿ ಆದಮೇಲೆ ಅವರು ಮತವನ್ನು ಕೇಳಲಿಕ್ಕೆ ಮತ್ತು ಅವರು ನಿವೇದನೆ ಮಾಡ್ಕೊಳ್ಳಿಕ್ಕೆ ತಾಲೂಕಿನ ಎಲ್ಲ ಕೇಂದ್ರಗಳಿಗೂ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿರುವಂಥದ್ದು. ಹಾಗಾಗಿನೇ ಈಗ ಮೊದಲನೇ ಸುತ್ತಲ್ಲಿ ಇವತ್ತು ನಾಳೆ ಹನೂರು ಮತ್ತು ಕೊಳ್ಳೇಗಾಲ ಕ್ಷೇತ್ರಗಳಿಗೆ ನಾಳೆ ಹೋಗಿ ಅವರು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯ ಸಭೆ ನಮ್ಮ ಗುಂಡ್ಲುಪೇಟೆಯಲ್ಲಿ ಇಪ್ಪತ್ತೈದನೇ ತಾರೀಕು ಸಭೆ ಇದೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು ಪ್ರತಿ ಬೂತಿಂದನೂ ಪ್ರತಿ ಗ್ರಾಮಗಳಿಂದನೂ ಬಂದು ಸೇರಿ ಅಲ್ಲಿ ಬಾಲರಾಜ್ ಅವರು ಅವರ ಅನಿಸಿಕೆಗಳನ್ನು, ಮತಗಳನ್ನು ಕೇಳಲಿಕ್ಕೋಸ್ಕರ ಅವರು ಅಲ್ಲಿ ಅವರ ಅಭಿಪ್ರಾಯವನ್ನು ಹಂಚ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ. ಹಾಗಾಗಿ ನಾವು ಏನು ಪಕ್ಷದ ಮುಖಂಡರುಗಳಿದ್ದೀವಿ, ನಾವು ನಾವೆಲ್ಲರೂ ಸೇರಿ ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಬರೋ ಥರದಲ್ಲಿ ನಾವು ತಾವೆಲ್ಲ ಗಮನಿಸ್ಕೋಬೇಕು ಅನ್ನೋ ಥರದಲ್ಲಿ ಇವತ್ತು ಒಂದು ಪೂರ್ವಭಾವಿಯ ಸಭೆಯನ್ನು ಇವತ್ತು ನಾವೆಲ್ಲ ಸೇರಿದ್ದೀವಿ. ನಾವತ್ತು ಸೋಮವಾರ ಸೋಮವಾರ ಅಲ್ಲ ಸೋಮವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸಭೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಹತ್ತುವರೆ ಗಂಟೆಗೆ ಕರೆಕ್ಟಾಗಿ ನಾವೆಲ್ಲ ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನದಲ್ಲಿ ಈಗಾಗಲೇ ಪರ್ಮಿಷನ್ ತೊಗೊಳ್ಲಿಕ್ಕೆಲ್ಲ ಹೋಗಿದ್ದಾರೆ, ಸಿದ್ಧತೆಗಳಾಗಿದೆ. ಹಾಗಾಗಿ ಅಲ್ಲಿ ಅಂಬೇಡ್ಕರ್ ಭವನದಲ್ಲಿ ಎಲ್ಲ ಸಭೆ ನಾವು ಒಟ್ಟಾಗಿ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಜೊತೆಗೆ ಸೇರಿಕೊಂಡು, ಎಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಇರ್ತಾರೆ ಅಲ್ಲಿ ಅಲ್ಲಿ ಸೇರಿಕೊಂಡು, ಬೇರೆ ಕಡೆ ಜೆ ಡಿ ಎಸ್ ಅಭ್ಯರ್ಥಿ ಇದ್ದ ಕಡೆಗೆ ಅಲ್ಲಿ ಬಿ ಜೆ ಪಿಯವರು ಸೇರ್ಕೊಳ್ಳೋ ಥರದಲ್ಲಿ ಆಗಿರೋದ್ರಿಂದ ಅವರು ಸೇರಿ ಈಗ ನಮ್ಮ ಮುಖಂಡರುಗಳಿಗೆ ಒಂದು ಮೂರ್ನಾಲ್ಕು ಜನ ಜವಾಬ್ದಾರಿ ಕೊಡ್ತಾರೆ. ಬೂತ್ಗಳನ್ನ ಕರೀಲಿಕ್ಕೆ ಅವರು ಯಾವ ರೀತಿ ನಿಮ್ಮ ಜೊತೆ ಮಾತುಕತೆ ಆಡಿ ಆಮೇಲೆ ಒಂದು ಅದನ್ನು ಕಾರ್ಯಕ್ರಮ ರೂಪಿಸೋ ಥರದಲ್ಲಿ ಭಾಳ ದೊಡ್ಡದು ಮಾಡೋಣ. ಇಪ್ಪತ್ತೈದನೇ ತಾರೀಕು ಅವತ್ತು ನಾವು ಕರೆಯುವಂಥದ್ದು ಮಾಡ್ತೀವಿ. ಹಾಗಾಗಿ ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗಬೇಕು, ಯಶಸ್ವಿ ಕಾರ್ಯಕ್ರಮ ಆಗಬೇಕು. ಈಗಾಗಲೇ ತಮ್ಮ ಅಭಿಪ್ರಾಯಗಳನ್ನ ಏನೆಲ್ಲ ಹೇಳ್ತಾ ಇದ್ರಲ್ಲ, ಈಗ ಈಗ ಭಾರತೀಯ ಜನತಾ ಪಾರ್ಟಿಗೆ ಒಂದು ಇವತ್ತು ಒಳ್ಳೆ ವಾತಾವರಣ ಇದೆ, ಮೋದಿ ಹವಾ ಇದೆ. ಮೋದಿಯವರು ಹತ್ತು ವರ್ಷ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಕಾರ್ಯಕ್ರಮಗಳನ್ನ ನೋಡಿ ಜನ ಮೆಚ್ಚಿದ್ದಾರೆ ಇವತ್ತು. ಹಾಗಾಗಿ ಅದನ್ನು ಉಪಯೋಗಿಸ್ಕೋಬೇಕಾದ್ರೆ ನಾವು ಜನಗಳಿಗೆ ಮೋದಿಯವರ ವಿಚಾರಗಳನ್ನು ಹೇಳ್ಬೇಕು. ನಾವು ಅಲ್ಲಿ ನಮ್ಮ ವಿಚಾರಗಳನ್ನ ಹೇಳಿದ್ರೆ ಮಾತ್ರ ಸಾಧ್ಯ ಆಗುವಂಥದ್ದು, ಜನಗಳ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ವಾಜಪೇಯಿ ಅವರು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಹಳ ಒಳ್ಳೆ ಆಡಳಿತ ಕೊಟ್ಟರು. ಈ ದೇಶದಲ್ಲಿ ಯಾರು ಒಳ್ಳೆ ಉತ್ತಮವಾದಂಥ ಆಡಳಿತ ಕೊಟ್ಟಿದ್ದಾರೆ ಅಂದರೆ ಅದರಲ್ಲೂ ಅವರೊಬ್ಬರು, ಯಾರು ವಾಜಪೇಯಿ ಅವರು ಒಬ್ಬರು. ಅದರಲ್ಲಿ ಅವರು ಮಾಡಿದಂಥದ್ದು ಬರೀ ಹದಿಮೂರೇ ತಿಂಗಳು ಆಡಳಿತ ಮಾಡಲಿಕ್ಕೆ ಸಾಧ್ಯ ಆದಂಥದ್ದು ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಮ್ಮ ಪಾತ್ರ ಭಾಳ ದೊಡ್ಡದಿದೆ. ಈಗ ಕಾಂಗ್ರೆಸ್ ಸರ್ಕಾರ ಬಂದು ಏಳೆಂಟು ತಿಂಗಳಾಯ್ತು ಈಗ ನಮ್ಮ ರಾಜ್ಯದಲ್ಲಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಕೆಲಸಗಳಾಗ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. ನಾವು ಯಾವುದೇ ಥರದ ಅಭಿವೃದ್ಧಿ ಕೆಲಸಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯವೇ ಇಲ್ಲದಿರೋ ಪರಿಸ್ಥಿತಿ ಬಂದು ನಿಂತೋಗಿದೆ. ಹಿಂದೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಿಮ್ಗೆ ಎಲ್ಲಿ ನೋಡಿದ್ರೂ ಕೆಲಸಗಳು ಕಾಣ್ತಿತ್ತು, ಒಂದಲ್ಲ ಒಂದು ಕೆಲಸ ನಡೀತಾನೆ ಇರ್ತಿತ್ತು. ಅಷ್ಟು ಮಟ್ಟಿಗೆ ಅಭಿವೃದ್ಧಿ ಕೆಲಸಗಳು ನಡೀತಾ ಇತ್ತು. ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ, ಬಡವರ ಪರವಾಗಿ ಕೆಲಸಗಳನ್ನ ಮಾಡಿದಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ನಿಮಗೆ ರೈತರ ಪರವಾಗಿ ಇವತ್ತು ಒಂದು ಒಂದು ಕೆಲಸಗಳಾಗ್ತಾ ಇಲ್ಲ. ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ರೈತರ ಮೇಲೆ ಪ್ರಮಾಣ ವಚನ ವಚನ ತಗೊಂಡ್ರು, ರೈತರು ವಿಶೇಷವಾದಂಥ ಬಜೆಟ್ ಕೊಟ್ಟರು, ಶೂನ್ಯ ದರದಲ್ಲಿ ಇವತ್ತು ಬಡ್ಡಿ ಇಲ್ದಿರೋಂಥ ಸಾಲ ಕೊಟ್ಟರು. ರೈತರ ಅಕೌಂಟ್ಗಳಿಗೆ ನಾಲ್ಕು ಸಾವಿರ ರೂಪಾಯಿ, ಕೇಂದ್ರದಿಂದ ಆರು ಸಾವಿರ ರೂಪಾಯಿ ಬಂದಾಗ ನಾಲ್ಕು ಸಾವಿರ ರೂಪಾಯಿ ನಾವು ಕೊಡ್ತೀವಿ ಅಂತ ಕೊಟ್ಟರು. ಕೇಂದ್ರದಲ್ಲಿ ನಿಮಗೆ ರಸಗೊಬ್ಬರದ್ದು ನಿಮಗೆ ಕೊರತೆ ಆದಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿ ನೀವು ಬೇವು ಮಿಶ್ರಿತ ಯೂರಿಯಾ ಕೊಡೋ ಮುಖಾಂತರ ಇಡೀ ದೇಶದಲ್ಲಿ ಎಲ್ಲೂ ನಿಮಗೆ ರಸಗೊಬ್ಬರಕ್ಕೆ ಸಮಸ್ಯೆ ಆಗದ ಥರದಲ್ಲಿ ಅವತ್ತು ಮಾಡಿದ್ರು. ಇವತ್ತು ಬೆಂಬಲ ಬೆಲೆ ಕೊಡುವಂಥದ್ದು ಕೇಂದ್ರ ಸರ್ಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೆ, ವಿಮೆ ಕೊಡ್ತಾ ಇದೆ. ಅಲ್ಲ, ರೈತರ ಪರವಾಗಿರುವಂಥದ್ದು, ಇಷ್ಟೆಲ್ಲ ರೈತರ ಪರವಾಗಿರುವಂಥ ಕಾರ್ಯಕ್ರಮಗಳನ್ನ ಕೊಟ್ಟಂಥದ್ದು BJP ಸರ್ಕಾರ. ಆಯ್ತಪ್ಪ, ಕಾಂಗ್ರೆಸ್ ಸರ್ಕಾರ ಬಂದು ಇಷ್ಟು ತಿಂಗಳಾಯ್ತಲ್ಲ, ಈಗ ಏನು ಕೊಟ್ಟರು ರೈತರಿಗೆ? ರೈತರ ಪರವಾಗಿ ಒಂದು ಯೋಜನೆ ಏನಾದ್ರು ಮಾಡಿದ್ದಾರೆ ಅವರು? ರೈತ ಆತ್ಮಹತ್ಯೆ ಮಾಡ್ಕೊಂಡಂಥ ರೈತರಿಗೆ ಪರಿಹಾರ ಕೊಡ್ಲಿಕ್ಕೆ ಇನ್ನೂ ಆಗಿಲ್ಲ ಅವ್ರಿಗೆ, ಇಲ್ಲಿ ಇನ್ನೂ ಆಗಲಿಲ್ಲ.
ಬರ ಬಂದಂಥ ಬರ ಪರಿಸ್ಥಿತಿಯಲ್ಲಿರುವಂಥವ್ರಿಗೆ ಪರಿಹಾರ ಕೊಡ್ತೀವಿ ಅಂತೇಳಿ ಇನ್ನೂ ಕೊಟ್ಟಿಲ್ಲ, ಪರ ಬರ ಪರಿಹಾರ ಕೊಟ್ಟಿಲ್ಲ. ಈ ಥರದ ಪರಿಸ್ಥಿತಿಯಲ್ಲಿರುವಂಥ ಸರ್ಕಾರ ಇವತ್ತು. ನಮ್ಮ ಎಸ್ ಸಿ ಎಸ್ ಟಿ ಕಾಲೋನಿಗಳಲ್ಲಿ ಮೊದಲು ಎಷ್ಟು ಕೆಲಸ ನಡೀತಿತ್ತು ನಮ್ಮ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ನಾನೇ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಕೆಲಸಗಳಾಯ್ತವೆ. ಇವತ್ತು ಒಂದು ಕೆಲಸ ತೋರಿಸಿ, ಎಸ್ ಸಿ ಎಸ್ ಟಿಗಳಿಗೆ ಬೋರ್ವೆಲ್ ಇರ್ಬೋದು, ಸಾಲ ಸೌಲಭ್ಯಗಳಿರ್ಬೋದು. ಇವತ್ತು ಎಲ್ಲ ಎಸ್ ಸಿ ಎಸ್ ಟಿಗೆ ಏನು S C P T S P ಅನುದಾನಗಳೇನಿದೆ ಅಷ್ಟನ್ನೂ ತಗೊಂಡೋಗಿ ಗ್ಯಾರಂಟಿಗೆ ಹಾಕಿದ್ದಾರೆ. ಗ್ಯಾರಂಟಿಗೆ ಹಾಕಿದ ಪ್ರಯ ಪ್ರಯತ್ನ ಅದಕ್ಕೆ ಹಾಕಿದ್ದಕ್ಕೋಸ್ಕರ ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ಯಾವುದೇ ಥರದ ಅಭಿವೃದ್ಧಿ ಕೆಲಸ ಆಗಲಿ, ಇವತ್ತು ವೈಯಕ್ತಿಕ ಅವರ ಅನುಕೂಲಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ ಇಲ್ಲಿ. ಇದು ನಿಜವಾಗಿ ಸರ್ಕಾರ ಮಾಡ್ತಿರುವಂಥ ಅನ್ಯಾಯ ಇದು. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಾಡ್ತಿರುವಂಥ ಅನ್ಯಾಯ ಇದು.